ಓಂ ಗುರುಭ್ಯೋ ನಮಃ. ಬಂಧುಗಳೇ, ಯಾವಾಗಲೂ ಕೂಡ ಕಾರಣವೂ ಮುಖ್ಯವಾಗಿರುತ್ತದೆ ವಿನಃ ಕಾರ್ಯ ಮುಖ್ಯವಾಗಿರುವುದಿಲ್ಲ. ಹೀಗಿದ್ರೂ ಕೂಡ ನಮ್ಮ ಜನ ಕಾರ್ಯಕ್ಕೆ ಮಹತ್ವ ಹೆಚ್ಚಿಗೆ ಕೊಡುತ್ತಾರೆ ವಿನಃ ಕಾರಣಕ್ಕೆ ಯಾವತ್ತೂ ಮಹತ್ವ ಕೊಡುವುದೇ ಇಲ್ಲ. ಅಪರೂಪಕ್ಕೆ ಜ್ಞಾನಿಗಳು ಕೊಡುತ್ತಿರುತ್ತಾರೆ. ಸಾಮಾನ್ಯವಾಗಿ ಜನರು ಕಾರ್ಯಕ್ಕೆ ಮಾತ್ರ ಬೆಲೆ ಕೊಡುತ್ತಿರುತ್ತಾರೆ. ಇಷ್ಟೇ ಯಾಕೆ, ಕಾರಣವರಿಯದೆ ಅಥವಾ ಕಾರಣವನ್ನ ಕೇಳಿ ತಿಳಿದುಕೊಳ್ಳದೆ ಎದುರಿನವರ ಜೊತೆ ಶತ್ರುತ್ವವನ್ನು ಕೂಡ ನಿರ್ಮಾಣ ಮಾಡಿಕೊಳ್ಳುತ್ತಾರೆ, ಶತ್ರುತ್ವ ಕಟ್ಕೊಳ್ಳುತ್ತಾರೆ ಅಥವಾ ಕಹಿತನವನ್ನು ಕೂಡ ಕಟ್ಕೊಳ್ತಾರೆ. ಅದು ಹೇಗೆ ಕಹಿತನ ಕಟ್ಕೊಳ್ತಾರೆ ನೋಡಿ. ಒಂದೂರಲ್ಲಿ ಕಲ್ಲಪ್ಪ ಮತ್ತು ಮಲ್ಲಪ್ಪ ಹೆಸರಿನ ಇಬ್ಬರು ಗೆಳೆಯರಿರ್ತಾರೆ. ಅವರ ಗೆಳೆತನ ಹೇಗಿರುತ್ತೆ ಅಂದರೆ ಊರಿಗೆ ಮಾದರಿಯಾಗಿರಬೇಕು ಅಂತಹ ಅನ್ಯೋನ್ಯವಾದಂತಹ ಗೆಳೆತನ ಅವರಿಬ್ಬರ ನಡುವಿರುತ್ತೆ. ಒಮ್ಮೆ ಏನಾಗುತ್ತೆ ಅಂದರೆ ಮಲ್ಲಪ್ಪನ ತಂದೆ ತೀರ್ಕೊಳ್ತಾರೆ. ಅಂದರೆ ಮಲ್ಲಪ್ಪನ ತಂದೆಯ ಮೃತ್ಯುವಾಗುತ್ತೆ. ಸಮಾಜದ ಜನರೆಲ್ಲ ಸೇರಿ ಮಲ್ಲಪ್ಪನ ತಂದೆಯ ಅಂತ್ಯಕ್ರಿಯೆಯ ಕಾರ್ಯವನ್ನ ನಡೆಸಿಕೊಡುತ್ತೆ. ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ, ಈಗ ಸಮಾಜದಲ್ಲಿ ಪದ್ಧತಿ ಹೇಗಿದೆ ಅಂತ. ಮನೆಯಲ್ಲಿ ಒಂದು ಶುಭ ಕಾರ್ಯಕ್ರಮವಾಗಲಿ ಅಥವಾ ಕೆಟ್ಟದ್ದೇನೋ ಘಟನೆ ನಡೆಯಲಿ, ಅದು ಮುಗಿದ ನಂತರ ಮನೆಯಲ್ಲಿ ಚರ್ಚೆ ನಡೆಯುತ್ತೆ. ಯಾವ ಚರ್ಚೆ ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ, ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಅಥವಾ ನಮ್ಮ ದುಃಖದಲ್ಲಿ ಯಾರು ಪಾಲ್ಗೊಂಡಿದ್ದಾರೆ ಅನ್ನುವ ಚರ್ಚೆ ನಡೆಯುತ್ತೆ. ಅವರು ಬಂದಿದ್ದಾರಾ, ಇವರು ಬಂದಿದ್ದಾರಾ, ಅವನು ಬಂದಿದ್ದಾನಾ, ಇವನು ಬಂದಿದ್ದಾನಾ ಅಂತ ಚರ್ಚೆ ನಡೆಯುತ್ತೆ. ದುರ್ದೈವದಿಂದ ಅವತ್ತೇನಾಗಿರುತ್ತೆ ಅಂದರೆ ಮಲ್ಲಪ್ಪನ ತಂದೆಯ ಅಂತ್ಯಕ್ರಿಯೆಗೆ ಕಲ್ಲಪ್ಪನೇ ಬಂದಿರುವುದಿಲ್ಲ. ಯಾಕೆ ಬಂದಿರೋದಿಲ್ಲ ಅಂದರೆ ಯಾರ ಮುಂದೆಯೂ ಸಹಜವಾಗಿ ಹೇಳಿಕೊಳ್ಳದಂತಹ ಒಂದು ಆರೋಗ್ಯ ಸಮಸ್ಯೆ ಕಲ್ಲಪ್ಪನ ಹೆಂಡತಿಯಲ್ಲಿ ಇರುತ್ತೆ. ಅವತ್ತೇ ಅವರು ಪಟ್ಟಣದ ವೈದ್ಯರ ಕಡೆಗೆ ಹೋಗಬೇಕಾಗಿ ಬಂದಿರುತ್ತೆ. ಅವರಿಬ್ಬರು ಬೈಕ್ ಮೇಲೆ ಪಟ್ಟಣಕ್ಕೆ ಹೋಗಿರುತ್ತಾರೆ. ಅಂದರೆ ಜನರ ಕಣ್ಣಲ್ಲಿ ಗಂಡ ಹೆಂಡಂದಿರಿಬ್ಬರೂ ಪಟ್ಟಣಕ್ಕೆ ಹೋಗಿದ್ದಾರೆ ಅನ್ನೋದಷ್ಟೇ. ಯಾಕೆ ಹೋಗಿದ್ದಾರೆ ಗೊತ್ತಿಲ್ಲ. ಮಲ್ಲಪ್ಪನಿಗೆ ಎಲ್ಲಿಲ್ಲದ ಕೋಪ, ನನ್ನ ಇಷ್ಟೊಂದು ಆಪ್ತ ಮಿತ್ರನಾಗಿ ಇವನೇ ಬಂದಿಲ್ಲ, ಅವನ ಹೆಂಡತಿಯಾದರೂ ಬರಬೇಕಿತ್ತು ಅಂತ ಮನದಲ್ಲಿ ಕೋಪ ಕಟ್ಕೊಂಡು ಕೋಪ ಬೆಳೆಸ್ಕೊಂಡು ಉಳ್ಕೊಂಡು ಬಿಡುತ್ತಾನೆ. ಮುಂದೇನಾಗುತ್ತೆ ಕೇಳಿ ಬಂಧುಗಳೇ, ಕಲ್ಲಪ್ಪನ ತಾಯಿ ತೀರ್ಕೊಳ್ತಾಳೆ. ಅವತ್ತು ಮಲ್ಲಪ್ಪನಿಗೆ ಕೆಲಸವೇ ಇರೋದಿಲ್ಲ. ಆದರೂ ಕೂಡ ಮನೆಯಲ್ಲೇ ಆರಾಮಾಗಿ ಕುಳಿತು ಬಿಡ್ತಾನೆ. ಯಾಕೆ? ನನ್ನ ತಂದೆಯ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳದ ಕಲ್ಲಪ್ಪನ ತಾಯಿಯ ಅಂತ್ಯಕ್ರಿಯೆಯಲ್ಲಿ ನಾನ್ಯಾಕೆ ಪಾಲ್ಗೊಳ್ಬೇಕು ಅಂತ. ನೋಡಿ ಎಂಥ ವಿಚಿತ್ರ ಬಂಧುಗಳೇ. ಕಲ್ಲಪ್ಪನ ಹತ್ರ ಯೋಗ್ಯ ಕಾರಣ ಇತ್ತು, ಹೇಳಿಕೊಳ್ಳುವಂತಿರಲಿಲ್ಲ ಅಷ್ಟೇ. ಮಲ್ಲಪ್ಪನ ಹತ್ರ ಕಾರಣನೇ ಇಲ್ಲ, ಆದರೂ ಕೂಡ ಶತ್ರುತ್ವವನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದಾನೆ. ಎಷ್ಟು ವಿಚಿತ್ರ ಅಲ್ಲ?
ಕಲ್ಲಪ್ಪನಿಗೂ ವಿಷಯ ಗೊತ್ತಾಗುತ್ತೆ, ಮಲ್ಲಪ್ಪ ಮನೆಯಲ್ಲೇ ಆರಾಮಾಗಿ ಕುಳಿತಿದ್ದು. ಆತನಿಗೂ ಎಲ್ಲಿಲ್ಲದ ಕೋಪ ಬರುತ್ತೆ. ಆತನೂ ಕೂಡ ಶತ್ರುತ್ವ ಬೆಳೆಸ್ಕೊಳ್ಳೋಕೆ ಶುರು ಮಾಡ್ತಾನೆ. ವಿಚಿತ್ರ ಅಲ್ಲ ಬಂಧುಗಳೇ? ತಾತ್ಪರ್ಯ ಏನು ಅಂದರೆ, ಇಡೀ ಸಮಾಜನೇ ನಂದಿದೆ, ಇಡೀ ಸಮಾಜನೇ ನಮ್ಮದಿದೆ. ಕಲ್ಲಪ್ಪ ಬರದಿದ್ದರೇನು, ಮಲ್ಲಪ್ಪ ಬರದಿದ್ದರೇನು, ನಮ್ಮವರು ಬಂದು ನಮ್ಮ ಕೆಲಸ ನಡೆಸಿಕೊಟ್ಟಿದ್ದಾರಲ್ಲ, ಅಷ್ಟು ಸಾಕಾಗಲ್ವಾ ಈ ಜನರಿಗೆ? ವಿನಾಕಾರಣ ಕಾರಣ ಇಲ್ಲದೇನೆ ಯಾಕೆ ಶತ್ರುತ್ವ ಬೆಳೆಸ್ಕೊಳ್ಬೇಕು ಎಂಬುದೇ ನನ್ನ ಮಾತು. ದಯವಿಟ್ಟು ಯಾರೂ ಹಾಗಾಗ ಕೂಡದಂತೆ ನೋಡ್ಕೊಳ್ಬೇಕು. ಧನ್ಯವಾದಗಳು.